ತುಂಬಾ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಿದ್ರು, ಸರ್ ನಮಗೆ ಈಸಿ ಜಾಬ್ ಇದ್ರೆ ಹೇಳಿ ಅಂತ. ಸೊ ಇವತ್ತು ಫ್ರೆಂಡ್ಸ್ ನಿಮಗೋಸ್ಕರ ತುಂಬಾನೇ ಈಸಿ ಜಾಬ್ ಅನ್ನ ತಗೊಂಡ್ ಬಂದಿದ್ದೀನಿ. ಯಾವುದೇ ರೀತಿ ಕ್ವಾಲಿಫಿಕೇಶನ್ ಅವಶ್ಯಕತೆ ಇಲ್ಲ, ಎಕ್ಸ್ಪೀರಿಯನ್ಸ್ ಅವಶ್ಯಕತೆ ಇಲ್ಲ. ಯಾರು ಸ್ಟೂಡೆಂಟ್ ಇದ್ರ, ಹೌಸ್ ವೈಫ್ ಇದ್ರ, ನೀವು ಎಲ್ಲರೂ ಈ ಕೆಲಸನ ಮಾಡಬಹುದು. ಆಕ್ಚುಲಿ ಫ್ರೆಂಡ್ಸ್ ಇಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ, ಅವರು ಈ website ಇಂದ ಒಂದು ಕೋಟಿ ಅರ್ನ್ ಮಾಡಿದರೆ ಅದರದ್ದು ಅರ್ನಿಂಗ್ ಪ್ರೂಫ್ ಅನ್ನ ನಿಮಗೆ ಮೊದಲಿಗೆ ತೋರಿಸ್ತೀನಿ. ಸೊ ಮೊದಲಿಗೆ ಫ್ರೆಂಡ್ಸ್ ಅಲ್ಲಿ ಅರ್ನಿಂಗ್ ಪ್ರೂಫ್ ಅನ್ನ ನೋಡೋಣ, ಆನಂತರ ನಾನು ನಿಮಗೆ ಹೇಳ್ತೀನಿ ಯಾವ ವೆಬ್ಸೈಟ್ ಇದೆ ಹಾಗೂ ಅದ್ರ ನೀವು ಹೇಗೆ ಕೆಲಸ ಮಾಡೋದು ಅಂತ. ಸೊ ಮೊದಲಿಗೆ ಪ್ರೂಫ್ ಅನ್ನು ನೋಡ್ಕೊಂಡು ಬರೋಣ.
तो मैंने अभी तक एक लाख पचपन हज़ार डॉलर से भी ज़्यादा इस वेबसाइट से कमाया है।
सर हम नहीं मानते, हमको दिखाइए आप स्क्रीन पे।
हाँ, अभी हम आपको लाइव प्रूफ भी दिख।
ಓಕೆ, ಸೊ ನೋಡ್ತಾ ಇರ್ಬೋದು ಇವಾಗ ನಿಮಗೆ ಅರ್ನಿಂಗ್ ಪ್ರೂಫ್ ತೋರಿಸ್ತಿದ್ದಾರೆ.
तो यहाँ पर देखिए, लाइफ टाइम टोटल अर्निंग यहाँ पर one fifty two thousand dollar है। अभी अवेलेबल बैलेंस यहाँ पर छः सौ सत्रह डॉलर बता रहा है। और
इसमें से विड्रॉ कितना हो गया sir?
Withdraw almost one fifty two thousand dollar के करीब।
सर चवन्नी भी नहीं छोड़ा उसमें।
अभी मैं।
ಓಕೆ, ಸೊ ನೋಡೋರಲ್ಲ ಫ್ರೆಂಡ್ಸ್, ಇಲ್ಲಿ ಇವರು ಅರ್ನಿಂಗ್ ಪ್ರೂಫ್ ಅನ್ನ ತೋರಿಸಿದ್ದಾರೆ. ಇವರು ಫ್ರೆಂಡ್ಸ್ ಇಬ್ರು ಬ್ಲಾಗರ್ಸ್ ಇದ್ದಾರೆ. ಆಕ್ಚುಲಿ ನಾನು ಇವರಿಗೆ ಫಾಲೋ ಮಾಡ್ತಾ ಬಂದಿದ್ದೀನಿ ತುಂಬಾ ದಿನದಿಂದ. ಇವರಿಬ್ರು ಬ್ಲಾಗರ್ಸ್ ಇದ್ದಾರೆ. ಸೊ ಇವರು ಫ್ರೆಂಡ್ಸ್ ಕೇವಲ ಈ ಒಂದು ವೆಬ್ಸೈಟ್ ಇಂದ ನೋಡಿ ಫ್ರೆಂಡ್ಸ್, ಇದು ವೆಬ್ಸೈಟ್ ತುಂಬಾನೇ ಹಳೇದಿದೆ ಹಾಗೂ ಈಸಿ ವೆಬ್ಸೈಟ್ ಇದೆ. ಇಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಬೇಸಿಕಲಿ ಸರ್ವೇಸ್ ಗಳನ್ನ ಫಿಲ್ ಮಾಡಬೇಕಾಗುತ್ತೆ. ಸರ್ವೆ ಅಂದ್ರೆ ಫ್ರೆಂಡ್ಸ್ ನೋಡಿ, ಇಲ್ಲಿ ಮೊದಲಿಗೆ ನಿಮ್ಗೆ ಕ್ಲಿಯರ್ ಮಾಡ್ತೀನಿ. ಸೊ ತುಂಬಾ ಜನರ ಮೈಂಡಲ್ಲಿ ಒಂದು ಕ್ವಶನ್ ಇರುತ್ತೆ. ಸೊ ಇಲ್ಲಿ ನಾವು ಸರ್ವೇಸ್ ಅನ್ನ ಫಿಲ್ ಮಾಡೋದ್ರಿಂದ ಈ ವೆಬ್ಸೈಟ್ ಅವ್ರಿಗೆ ಏನ್ ಲಾಭ ಆಗುತ್ತೆ ಅಂತ ಈ ರೀತಿ ಹಲವಾರು ಕ್ವಶನ್ಸ್ ಇರುತ್ತೆ. ಓಕೆ, ಸೊ ಅದನ್ನ ನಾನು ಮೊದಲಿಗೆ ನಿಮ್ಗೆ ಕ್ಲಿಯರ್ ಮಾಡ್ತಿದ್ದೀನಿ. ಹೇಗೂ ನೀವು ಇಲ್ಲಿ ಪ್ರೂಫ್ ಅನ್ನ ನೋಡಿದ್ರ. ಸೊ ಬನ್ನಿ ಇವಾಗ ಈ ಮಾಡೆಲ್ ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಸರ್ವೇಸ್ ಅಲ್ಲಿ ಏನಾಗುತ್ತೆ ಗೊತ್ತಾ? ಸೊ ಯಾವಾಗ ನೀವು ಒಂದು ಸರ್ವೆ ಫಿಲ್ ಮಾಡ್ತೀರಾ, ಸರ್ವೆ ಅಂದ್ರೆ ಬೇಸಿಕಲಿ ಏನಿರುತ್ತೆ, ಒಬ್ಬ ಕಂಪನಿ ಅವ್ರಿಗೆ ರಿಕ್ವೈರ್ಮೆಂಟ್ ಇರುತ್ತಲ್ಲ, ಅವ್ರಿಗೆ ಕೆಲವೊಂದು ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡಬೇಕಾಗುತ್ತೆ ನಮ್ಮಿಂದ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ಅವರು ಸರ್ವೇಸ್ ಗಳನ್ನ ಕಂಡಕ್ಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ನೋಡಿ, ಇವಾಗ ಒಂದು ಕಂಪನಿ ಇದೆ ಅಂತ ಅನ್ಕೊಳ್ಳಿ, ಅವ್ರು ಏನ್ ಮಾಡ್ತಾರೆ, ಒಂದು ಹೊಸ ಫೋನ್ ಅನ್ನ ಲಾಂಚ್ ಮಾಡ್ತಿರ್ತಾರೆ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ಅವ್ರಿಗೆ ಏನ್ ಮಾಹಿತಿ ಬೇಕಾಗುತ್ತೆ ನಮ್ಮ ಕಡೆಯಿಂದ, ನಮಗೆ ಎಷ್ಟು ದುಡ್ಡನ್ನ ನಾವು ಸ್ಪೆಂಡ್ ಮಾಡೋಕೆ ರೆಡಿ ಇದೀವಿ, ಯಾವ ಕಲರ್ ಜನರಿಗೆ ಇಷ್ಟ ಆಗುತ್ತೆ, ಯಾವೆಲ್ಲ ಫೀಚರ್ಸ್ ಜನರಿಗೆ ಇಷ್ಟ ಆಗುತ್ತೆ, ಸೊ ಯಾವ ರೀತಿ ಡಿಸೈನ್ ಇರಬೇಕು ಅಂತ ಈ ರೀತಿ ಫ್ರೆಂಡ್ಸ್ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ ಅವರಿಗೆ ಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ಇಲ್ಲಿ ಇವರು ಸರ್ವೇಸ್ ಗಳನ್ನ ಕಂಡಕ್ಟ್ ಮಾಡ್ತಾರೆ. ಸೊ ಯಾವಾಗ ನೀವು ಈ ರೀತಿ ಒಂದು ಸರ್ವೆ ಅಪ್ಲಿಕೇಶನ್ ಅಥವಾ ಒಂದು ಸರ್ವೆ ವೆಬ್ಸೈಟ್ ಅಲ್ಲಿ ನೀವು ವಿಸಿಟ್ ಆಗ್ತೀರಾ, ಯಾವಾಗ ಅಲ್ಲಿ ಅರ್ನಿಂಗ್ ಮಾಡಬೇಕು ಅನ್ಕೊಂಡಿದ್ದೀರಾ, ಅಲ್ಲಿ ಫ್ರೆಂಡ್ಸ್ ಅವರು ನಿಮಗೆ ಕೆಲವೊಂದಿಷ್ಟು ಕ್ವಶನ್ಸ್ ಗಳನ್ನ ಕೇಳ್ತಾರೆ. ಸೊ ಅಲ್ಲಿ ಅವರು ನಿಮ್ಮ ಒಪಿನಿಯನ್ ಅನ್ನ ಕಲೆಕ್ಟ್ ಮಾಡ್ಕೋತಾರೆ. ಒಪಿನಿಯನ್ ಅಂದ್ರೆ ಫ್ರೆಂಡ್ಸ್ ಇಲ್ಲಿ ನೋಡಿ, ಯಾವ್ದೇ ರೀತಿ ಕ್ವಿಜ್ ಕಾಂಪಿಟೇಷನ್ ಇರೋದಿಲ್ಲ. ಓಕೆ, ಸೊ ಸಪೋಸ್ ಅನ್ಕೊಳ್ಳಿ, ಇವಾಗ ನಿಮ್ಗೆ ಒಂದು ಕ್ವಶನ್ ಬರುತ್ತೆ, ನಿಮ್ಗೆ ಯಾವ ಮೊಬೈಲ್ ಫೋನ್ ಇಷ್ಟ ಆಗುತ್ತೆ, ಆಂಡ್ರಾಯ್ಡ್ ಇಷ್ಟ ಆಗುತ್ತೋ ಐಫೋನ್ ಇಷ್ಟ ಆಗುತ್ತೋ ಅಂತ ಕೇಳ್ತಾರೆ. ಸೊ ಇದರಲ್ಲಿ ಫ್ರೆಂಡ್ಸ್ ನಿಮಗೆ ಯಾವ್ದು ನಿಮ್ಗೆ ಇಷ್ಟ ಆಗುತ್ತೆ ಆ ಆನ್ಸರ್ ಅನ್ನ ಫ್ರೆಂಡ್ಸ್ ನಿಮಗೆ ಫಿಲ್ ಮಾಡಬೇಕಾಗುತ್ತೆ. ಸೊ ಇದರಿಂದ ಫ್ರೆಂಡ್ಸ್ ಅವರು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂಡಿರ್ತಾರಲ್ಲ, ಆ ಇನ್ಫಾರ್ಮೇಶನ್ ಅನ್ನ ಫ್ರೆಂಡ್ಸ್ ಅವ್ರು ಏನ್ ಮಾಡ್ತಾರೆ, ಕಂಪನಿಗಳಿಗೆ ಸೆಂಡ್ ಮಾಡ್ತಾರೆ. ಸೊ ಅವರು ಆ ಕಂಪನಿಗಳು ನೀವು ಏನ್ ಆನ್ಸರ್ ಮಾಡಿರ್ತಾರಲ್ಲ ಅದ್ರ ಬೇಸಿಸ್ ಮೇಲೆ ಫ್ರೆಂಡ್ಸ್ ಕಂಪನಿಗಳು ಏನ್ ಮಾಡುತ್ತೆ, ಅವರು ಪ್ರಾಡಕ್ಟ್ ಗಳನ್ನ ಅವರು ಲಾಂಚ್ ಮಾಡ್ತಾರೆ. ಸೊ ಬೇಸಿಕಲಿ ಫ್ರೆಂಡ್ಸ್ ಈ ರೀತಿಯದೊಂದು ಬಿಸ್ನೆಸ್ ಮಾಡೆಲ್ ಇದೆ, ಈ ರೀತಿದು ಸರ್ವೆ ಕಂಪನೀಸ್ ವರ್ಕ್ ಆಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮಗೆ ಗೊತ್ತಾಗಿರ್ಬೋದು, ನೀವು ಒಂದು ಸರ್ವೆ ಫಿಲ್ ಮಾಡೋದ್ರಿಂದ ಕಂಪನಿಗಳಿಗೆ ಏನ್ ಲಾಭ ಆಗುತ್ತೆ ಅಂತ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಅದಕ್ಕೋಸ್ಕರ ನಿಮಗೆ ದುಡ್ಡು ಕೊಡ್ತಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವರು ಟೋಟಲ್ ಆಗಿ ಲೈಫ್ ಟೈಮ್ ಅರ್ನಿಂಗ್ ನೋಡ್ತಾ ಒಂದು ಲಕ್ಷದ ಐವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಡಾಲರ್ಸ್ ಫ್ರೆಂಡ್ಸ್ ಇವರು ಅರ್ನ್ ಮಾಡಿದ್ರೆ. ಅಂದ್ರೆ ಫ್ರೆಂಡ್ಸ್ ನಿಯರ್ಲಿ ಇವರು ಒಂದು ಕೋಟಿಗಿಂತ ಜಾಸ್ತಿ ಇಲ್ಲಿ ಅರ್ನಿಂಗ್ಸ್ ಅನ್ನ ಮಾಡಿದ್ರೆ ವಿತ್ ಪ್ರೂಫ್ ಇವರು ತೋರಿಸ್ತಾರೆ. ಇದಷ್ಟಲ್ಲದೆ ನಿಮ್ಗೆ ಇನ್ನೂ ಪ್ರೂಫ್ ಗಳನ್ನ ನಾನು ತೋರಿಸ್ತೀನಿ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ಕಂಪನಿ ಬಗ್ಗೆ ನಾನು ಟ್ರಸ್ಟ್ ಪೈಲಟ್ ಅಲ್ಲಿ ಕೂಡ ಸರ್ಚ್ ಮಾಡಿದೆ. ಸೊ ನೋಡ್ತಾ ಇರ್ಬೋದು, ಇದಕ್ಕೆ ಆಲ್ಮೋಸ್ಟ್ ಫೋರ್ ಸ್ಟಾರ್ ರೇಟಿಂಗ್ ಸಿಕ್ಕಿದೆ ಇಲ್ಲ, ಹಾಗೂ ಎಲ್ಲರೂ ಇಲ್ಲಿ ರಿವ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಓಕೆ, ಸೊ ಇದು ಜೆನ್ಯೂನ್ ಆಗಿರುವಂತಹ ಕಂಪನಿ ಇದೆ, ಜೆನ್ಯೂನ್ ಆಗಿರುವಂತಹ ವೆಬ್ಸೈಟ್ ಇದೆ ಅಂತ. ಇದಷ್ಟಲ್ಲದೆ ಕೋರಾದಲ್ಲಿ ಕೂಡ ಫ್ರೆಂಡ್ಸ್ ನಾನು ಸರ್ಚ್ ಮಾಡಿದೆ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿ ಕೋರಾದಲ್ಲಿ ಕೂಡ ನನಗೆ ಈ ವೆಬ್ಸೈಟ್ ಬಗ್ಗೆ ಪಾಸಿಟಿವ್ ರಿವ್ಯೂ ಸಿಕ್ಕಿದೆ. ಹಾಗೂ ಫ್ರೆಂಡ್ಸ್ ಇಲ್ಲಿ ತುಂಬಾ ಜನ ಇದ್ದಾರೆ, ಅವ್ರದ್ದು ಅರ್ನಿಂಗ್ ಅನ್ನ ಶೇರ್ ಮಾಡಿದ್ದಾರೆ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿ ಅವರು ಅರ್ನಿಂಗ್ ಪ್ರೂಫ್ ಗಳನ್ನ ಶೇರ್ ಮಾಡ್ತಿದ್ದಾರೆ. ಸೊ ನೋಡ್ತಾ ಇರಬಹುದು. ಸೊ ಇಲ್ಲಿ ಬಂದು ಫ್ರೆಂಡ್ಸ್ ಕೂಡ ನೀವು ಚೆಕ್ ಮಾಡಬಹುದು. ಸೊ ಇವಾಗ ನಾನು ನಿಮ್ಗೆ ಹೇಳ್ತಿದ್ದೀನಿ ಆ ವೆಬ್ಸೈಟ್ ಯಾವ್ದಿದೆ ಹಾಗೂ ನೀವು ಅದರಲ್ಲಿ ಹೇಗೆ ಅರ್ನಿಂಗ್ ಮಾಡೋದು ಅಂತ. I know friends, ಇಲ್ಲಿ ತುಂಬಾ ಜನರ ಮೈಂಡ್ ಅಲ್ಲಿ ಒಂದು ಡೌಟ್ ಇದೆ. ಆಕ್ಚುಲಿ ಹೇಳಬೇಕು ಅಂದ್ರೆ ನಾನು ಇಂಟರ್ವ್ಯೂ ನೋಡುವಾಗ ನನ್ನ ಮೈಂಡ್ ಅಲ್ಲೂ ಕೂಡ ಡೌಟ್ ಇತ್ತು. ಸೊ ಈ ರೀತಿಯ ಒಂದು ವೆಬ್ಸೈಟ್ ಇಂದ ಅಂದ್ರೆ ಕೇವಲ ಸರ್ವೇಸ್ ಗಳನ್ನ ಫಿಲ್ ಮಾಡಿ ನೀವು ಒಂದು ಕೋಟಿ ಅರ್ನಿಂಗ್ ಮಾಡೋದು ಪಾಸಿಬಲ್ ಇದೇನಾ, ಇದು ನಿಜ ಇದೇನೋ ಇಲ್ಲ ಅಂತ ನನ್ನ ಮೈಂಡಲ್ಲಿ ಕೂಡ ಕ್ವಶನ್ ಇತ್ತು. ಬಟ್ ಯಾವಾಗ ನಾನು ಇಂಟರ್ವ್ಯೂನ ಕಂಪ್ಲೀಟ್ ಮಾಡಿದೆ, ಅವರು ಅರ್ನಿಂಗ್ ಪ್ರೂಫ್ ಅನ್ನು ತೋರಿಸಿದ್ದಾರೆ, ರಿಫ್ರೆಶ್ ಮಾಡಿ ಪೇಜಸ್ ಅನ್ನು ತೋರಿಸಿದ್ದಾರೆ. ಸೊ ಇಲ್ಲಿಂದ ನನಗೆ ಕನ್ಫರ್ಮ್ ಆಯಿತು, ಹೌದು ಈ ವೆಬ್ಸೈಟ್ ಇಂದ ನೀವು ಇಷ್ಟೊಂದು ಅರ್ನಿಂಗ್ ಮಾಡಬಹುದು ಅಂತ. ಹಾ ಹಾಗೂ ಫ್ರೆಂಡ್ಸ್ ಇಲ್ಲಿ ಯಾರಾದ್ರೂ ನೀವು ಅನ್ಕೋತಾ ಇದ್ರೆ ಇದು ಕೇವಲ ಒನ್ ಮಂತ್ಲಿ ಟೂ ಮಂತ್ಲಿ ಅರ್ನಿಂಗ್ ಮಾಡಿದ್ರೆ ಅಂದ್ರೆ ಆ ರೀತಿ ಇಲ್ಲ ಫ್ರೆಂಡ್ಸ್, ಇವರು ವರ್ಷಗಟ್ಟಲೆ ಇದರಲ್ಲಿ ವರ್ಕ್ ಮಾಡಿದ್ದಾರೆ. ಸೊ ಅವಾಗ ಫ್ರೆಂಡ್ಸ್ ಇವರಿಗೆ ಅರ್ನಿಂಗ್ ಆಗಿದೆ. ಆಕ್ಚುಲಿ ಫ್ರೆಂಡ್ಸ್ ಇವರು ಏನೂ ವರ್ಕ್ ಮಾಡಿಲ್ಲ. ನಿಜ ಹೇಳಬೇಕು ಅಂದ್ರೆ ಜಸ್ಟ್ ಫ್ರೆಂಡ್ಸ್ ಒಂದು ಸರ್ತಿ ಅವರು ಕೆಲಸ ಮಾಡಿ ಬಿಟ್ಟಿದ್ದಾರೆ, ಅದು ಆನಂತರ ಫ್ರೆಂಡ್ಸ್ ಅವರಿಗೆ ಅರ್ನಿಂಗ್ ತಂದು ಕೊಡ್ತದೆ. ಅವ್ರು ಯಾವ ಮೆಥಡ್ ಅನ್ನ ಬಳಸಿದ್ರೆ ಅಂತ ಕೂಡ ನಿಮ್ಗೆ ಹೇಳ್ತಿದ್ದೀನಿ, ಅದ್ರ ಬಗ್ಗೆ ವರಿ ಮಾಡಕ್ ಹೋಗ್ಬಿಡಿ. ಸೊ ಬನ್ನಿ ಇವಾಗ ನೋಡೋಣ ಯಾವ ವೆಬ್ಸೈಟ್ ಇದೆ ಹಾಗೂ ಇದರಲ್ಲಿ ನೀವು ಹೇಗೆ ವರ್ಕ್ ಮಾಡೋದು. ಇದರಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡೋದು ಫ್ರೀ ಇದೆ, ನಿಮ್ಗೆ ಯಾವುದೇ ರೀತಿ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇವಾಗ ನನ್ನ ಹತ್ರ ವೆಬ್ಸೈಟ್ ಓಪನ್ ಆಗಿದೆ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ನೀವು ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಎಲ್ಲದಕ್ಕೂ ಮುಂಚೆ ಫ್ರೆಂಡ್ಸ್ ನಮ್ಗೆ ಏನ್ ಮಾಡಬೇಕಾಗುತ್ತೆ, ಇಲ್ಲಿ ನಮ್ದು ಇಮೇಲ್ ಐಡಿನ ಕೊಡಬೇಕಾಗುತ್ತೆ ಹಾಗೂ ಇಲ್ಲಿ ಒಂದು ಪಾಸ್ವರ್ಡ್ ಅನ್ನ ಕೊಟ್ಟು ಇಲ್ಲಿ ನಾವು ಜಾಯ್ನ್ ಆಗಬೇಕಾಗುತ್ತೆ, ಫ್ರೀ ಇದೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾವು ಒಂದು ನಂದು ಇಮೇಲ್ ಐಡಿನ ಕೊಡ್ತಿದ್ದೀನಿ, ನೀವು ಕೂಡ ನಿಮ್ದು ವ್ಯಾಲಿಡ್ ಆಗಿರುವಂತಹ ಇಮೇಲ್ ಐಡಿ ಕೊಡಿ. ಸಿಂಪ್ಲಿ ಫ್ರೆಂಡ್ಸ್ ಇಲ್ಲಿ ಟಿಕ್ ಮಾಡಿ ಟಿಕ್ ಮಾಡಿ ಜಾಯಿನ್ ನಾವು ಮೇಲೆ ಕ್ಲಿಕ್ ಮಾಡಿ. ಓಕೆ, ನೆಕ್ಸ್ಟ್ ಸ್ಟೆಪ್ ಅಲ್ಲಿ ನೋಡಿ ಫ್ರೆಂಡ್ಸ್ ಏನ್ ಕೇಳ್ತಿದ್ರೆ ನಿಮ್ದು ಫಸ್ಟ್ ನೇಮ್ ಕೇಳ್ತಿದೆ, ಅಂದ್ರೆ ನಿಮ್ಮ ಹೆಸರನ್ನ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಲಾಸ್ಟ್ ನೇಮ್ ಅಂತ ಕೇಳ್ತಿದೆ, ಲಾಸ್ಟ್ ನೇಮ್ ಅಂದ್ರೆ ನಿಮ್ದು ಸರ್ ನೇಮ್ ಅನ್ನ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿ ನಿಮಗೆ ಒಂದು ಯೂಸರ್ ನೇಮ್ ಅನ್ನ ಕೊಡಬೇಕಾಗುತ್ತೆ. ನಿಮ್ಗೆ ಯಾವ ಯೂಸರ್ ನೇಮ್ ಬೇಕೋ ಆ ಯೂಸರ್ ನೇಮ್ ಅನ್ನ ಇಡಬಹುದು. ಫಾರ್ ಎಕ್ಸಾಂಪಲ್ ಫ್ರೆಂಡ್ಸ್ ಇಲ್ಲಿ ನಿತಿನ್ ಪಿ ಅಂತ ಕೊಡ್ತಾ ಇದೀನಿ ಈ ರೀತಿ. ಓಕೆ, ನೆಕ್ಸ್ಟ್ ಕಂಪ್ಲೀಟ್ ಮೇಲೆ ಕ್ಲಿಕ್ ಮಾಡೋಣ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಈ ಯೂಸರ್ ನೇಮ್ ಆಲ್ರೆಡಿ ತಗೊಂಡಿದ್ದಾರೆ. ಸೊ ಸಿಂಪ್ಲಿ ಫ್ರೆಂಡ್ಸ್ ನಲ್ಲಿ Nitin Pukale ಅಂತ ಈ ರೀತಿ ಕೊಡ್ತಾ ಇದೀನಿ. ಸೊ ನೆಕ್ಸ್ಟ್ ಇಲ್ಲಿ ಕಂಪ್ಲೀಟ್ ಮೇಲೆ ಕ್ಲಿಕ್ ಮಾಡೋಣ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿಗೆ ಇದು ಕಂಪ್ಲೀಟ್ ಆಗಿದೆ. ಓಕೆ ಓಕೆ ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿಗೆ ನಮ್ದು ಅಕೌಂಟ್ ಕ್ರಿಯೇಟ್ ಆಗಿದೆ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಏನ್ ಮಾಡಬೇಕಾಗುತ್ತೆ, ನಿಮಗೆ ನೀವು ಕೊಟ್ಟಿರುವಂತಹ ಇಮೇಲ್ ಐಡಿಗೆ ಒಂದು ವೆರಿಫಿಕೇಶನ್ ಲಿಂಕ್ ಅನ್ನು ಕಳಿಸಿರ್ತಾರೆ, ಅದನ್ನ ನೀವು ವೆರಿಫೈ ಮಾಡಬೇಕಾಗುತ್ತೆ. ವೆರಿಫೈ ಮಾಡೋದು ಆದ ನಂತರ ನೋಡ್ತಾ ಇರಬಹುದು ಈ ರೀತಿ ನಿಮ್ದು ಅಕೌಂಟ್ ಕ್ರಿಯೇಟ್ ಆಗುತ್ತೆ ಫ್ರೀಯಲ್ಲಿ. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಇಲ್ಲಿ ನೋಡ್ತಾ ಇರಬಹುದು ಪೇಡ್ ಸರ್ವಿಸ್ ಅಂತ ನಿಮ್ಗೆ ಒಂದು ಆಪ್ಷನ್ ಸಿಗುತ್ತೆ. ಸಿಂಪ್ಲಿ ಫ್ರೆಂಡ್ಸ್ ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ಫ್ರೆಂಡ್ಸ್ ನಿಮ್ಗೆ ಒಂದು ಪ್ರೊಫೈಲ್ ಸರ್ವೆನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಒಂದು ಪ್ರೊಫೈಲ್ ಸರ್ವೆನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಪ್ರೊಫೈಲ್ ಸರ್ವೆ ಅಂತ ನೋಡಿ ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ನಿಮ್ ಬಗ್ಗೆ ಅವರು ಇನ್ಫಾರ್ಮೇಶನ್ ಅನ್ನ ತಗೋತಾರೆ. ಇನ್ಫಾರ್ಮೇಶನ್ ಇನ್ the sense ನೀವು ಎಷ್ಟು ಎಜುಕೇಶನ್ ನಿಮ್ದು ಕಂಪ್ಲೀಟ್ ಆಗಿದೆ, ಎಷ್ಟು ನೀವು ಅರ್ನಿಂಗ್ಸ್ ಅನ್ನ ಮಾಡ್ತೀರಾ, ಹಾಗೂ ನಿಮಗೆ ಇದರಲ್ಲಿ ಇಂಟ್ರೆಸ್ಟ್ ಇದೆ, ಯಾವ ರೀತಿ ಮೊಬೈಲ್ ಫೋನ್ ಅಲ್ಲಿ ಇಂಟ್ರೆಸ್ಟ್ ಇದೆ, ಈ ರೀತಿ ಫ್ರೆಂಡ್ಸ್ ಕೆಲವೊಂದಿಷ್ಟು ಬೇಸಿಕ್ ಇನ್ಫಾರ್ಮೇಶನ್ ನಿಮ್ ಕಡೆಯಿಂದ ಫ್ರೆಂಡ್ಸ್ ಅವರು ಕಲೆಕ್ಟ್ ಮಾಡ್ತಾರೆ. ಅದ್ರ ಬೇಸಿಸ್ ಮೇಲೆ ಫ್ರೆಂಡ್ಸ್ ಅವರು ನಿಮಗೆ ಸರ್ವೇಸ್ ಗಳನ್ನ ಸೆಂಡ್ ಮಾಡ್ತಾರೆ. ಯಾಕಂದ್ರೆ ನೋಡಿ ಫ್ರೆಂಡ್ಸ್, ಒಂದು ಕಂಪನಿಗೆ ಅವರು ಏನು ಯಾವಾಗ ಒಂದು ಕ್ವಶನ್ ಅನ್ನ ಕೇಳ್ತಿರ್ತಾರಲ್ಲ, ಅವ್ರಿಗೆ ಫ್ರೆಂಡ್ಸ್ ಮೊದಲಿಗೆ ಗೊತ್ತಿರಬೇಕಾಗತ್ತೆ ಅವ್ರ ಕ್ಲೈಂಟ್ ಯಾರಿದ್ದಾರೆ, ಅವ್ರ ಹತ್ರ ಎಷ್ಟು ದುಡ್ಡಿದೆ, ಹಾಗೂ ಅವರು ಯಾವ ರೀತಿ ಪ್ರಾಡಕ್ಟ್ಗಳಲ್ಲಿ ಇಂಟ್ರೆಸ್ಟ್ ಇದ್ದಾರೆ ಅಂತ. ಸೊ ಇದಕ್ಕೋಸ್ಕರ ಫ್ರೆಂಡ್ಸ್ ಇವರು ಮೊದಲಿಗೆ ನಿಮ್ದು ಒಂದು ಬೇಸಿಕ್ ಅಥವಾ ಒಂದು ಪ್ರೊಫೈಲ್ ಸರ್ವೆಯನ್ನ ಕಂಡಕ್ಟ್ ಮಾಡ್ತಾರೆ. ಸೊ ಇದಕ್ಕೋಸ್ಕರ ಫ್ರೆಂಡ್ಸ್ ಮೊದಲಿಗೆ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಸಿಂಪ್ಲಿ ಫ್ರೆಂಡ್ಸ್ ಇಲ್ಲಿ ಅನ್ಲಾಕ್ ಸರ್ವೆ ಅಂತ ನಿಮ್ಗೆ ಒಂದು ಆಪ್ಷನ್ ನೋಡೋಕೆ ಸಿಗುತ್ತಲ್ಲ, ಸಿಂಪ್ಲಿ ಇಲ್ಲಿ ಬಂದು ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಫ್ರೆಂಡ್ಸ್ ನೋಡ್ತಾ ಇರಬಹುದು I understand ಮೇಲೆ ನಾನು ಕ್ಲಿಕ್ ಮಾಡ್ತಿದ್ದೀನಿ, ಇಲ್ಲಿ I agree ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಫ್ರೆಂಡ್ಸ್ ನಾ ಇಲ್ಲಿಂದ I agree ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಓಕೆ, ಸೊ ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿಂದ ನಿಮ್ದು ಯಾವ ಜೆಂಡರ್ ಇದೆ ನೀವು ಅದನ್ನ ಸೆಲೆಕ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಮೇ ಬಿ ಇದು ನಿಮಗೆ ಬೇರೆ ಬೇರೆ ಕ್ವಶನ್ ಕೇಳ್ತಾ ಇರಬಹುದು. ಇವಾಗ ನಮಗೆ ಇದೇ ಸೇಮ್ ಕ್ವಶನ್ ಕೇಳಿದೆ ಅಂದ್ರೆ ನಿಮಗೂ ಇದೇ ಸೇಮ್ ಕ್ವಶನ್ ಕೇಳೋದಿಲ್ಲ, ಪ್ರತಿಯೊಬ್ಬರಿಗೂ ಫ್ರೆಂಡ್ಸ್ ಮೇ ಬಿ ಇದು ಬೇರೆ ಬೇರೆ ಕ್ವಶನ್ ಕೇಳ್ತಿರ್ಬೋದು. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನೋಡ್ತಾ ಇರಬಹುದು, ನಾವು ಮೊದಲಿಗೆ ನಂದು ಯಾವ್ದು ಜೆಂಡರ್ ಇದೆ ನಾನು ಅದನ್ನ ಸೆಲೆಕ್ಟ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಇಲ್ಲಿ what is your age ಅಂತ ಕೊಟ್ಟಿದೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಮಗೆ ಮೊದಲಿಗೆ ಏಜ್ ಅನ್ನ ಕೊಡಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿಂದ ಡೇಟ್ ಆಫ್ ಬರ್ತ್ ಕೇಳ್ತಿದೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಡೇಟ್ ಆಫ್ ಬರ್ತ್ ಅನ್ನ ಕೊಡ್ತೀನಿ. ನೆಕ್ಸ್ಟ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಪಿನ್ ಕೋಡ್ ಅನ್ನ ಕೇಳ್ತಿದೆ. ಸೊ ಇಲ್ಲಿಂದ ಫ್ರೆಂಡ್ಸ್ ನಾನು ಇವಾಗ ಪಿನ್ ಕೋಡ್ ಅನ್ನ ಎಂಟರ್ ಮಾಡ್ತಿದ್ದೀನಿ. ಓಕೆ, ಸೊ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಇವಾಗ ಇದು ನನಗೆ ಕ್ವಶನ್ ಕೇಳ್ತಿದೆ ನಿಮ್ಮ ಸ್ಟೇಟ್ ಯಾವ್ದಿದೆ ಅಂತ. ಸೊ ನೀವು ಪಿನ್ ಕೋಡ್ ತಪ್ಪಾಗಿ ಕೊಟ್ಟು ಇಲ್ಲಿಂದ ಫ್ರೆಂಡ್ಸ್ ನೀವು ಬೇರೆ ಸ್ಟೇಟ್ ಸಿಟಿನ ಸೆಲೆಕ್ಟ್ ಮಾಡಿದ್ರೆ ಅಂತ ಅನ್ಕೊಳ್ಳಿ, ಇವರಿಗೆ ಗೊತ್ತಾಗ್ಬಿಡುತ್ತೆ ನೀವು ಫೇಕ್ ಆಗಿ ಆನ್ಸರ್ ಮಾಡ್ತಿದ್ದೀರಾ ಅಂತ. ಓಕೆ, ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ಇವರು ಈ ರೀತಿ ನಿಮ್ಮ ಮೊದಲಿಗೆ ಕ್ವಶನ್ಸ್ ಅನ್ನ ಕಂಡಕ್ಟ್ ಮಾಡ್ತಾರೆ. ನೋಡ್ತಾರೆ ಅವರು ನೀವು ಎಷ್ಟು ಆನೆಸ್ಟ್ ಆಗಿ ಆನ್ಸರ್ ಮಾಡ್ತಾ ಇರೋ ಇಲ್ಲೋ ಅಂತ ಅವರಿಗೆ ಇದರಿಂದನೇ ಗೊತ್ತಾಗ್ಬಿಡುತ್ತೆ. ನೆಕ್ಸ್ಟ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ನಿಮ್ದು ಹೈಯೆಸ್ಟ್ ಲೆವೆಲ್ ಆಫ್ ಎಜುಕೇಶನ್ ಏನಾಗಿದೆ ಅಂತ ಕೇಳಿದ್ರೆ, ಸೊ ಇಲ್ಲಿಂದ ಫ್ರೆಂಡ್ಸ್ ನಾವು ನಿಮ್ದೇನು ಹೈಯೆಸ್ಟ್ ಎಜುಕೇಶನ್ ಇರುತ್ತೆ ನೀವು ಅದನ್ನ ಸೆಲೆಕ್ಟ್ ಮಾಡಿ. ಸಪೋಸ್ ಫ್ರೆಂಡ್ಸ್ ನೀವು ಮಾಸ್ಟರ್ ಅಂತಾನು ಕೂಡ ಸೆಲೆಕ್ಟ್ ಮಾಡಬಹುದು. ಇಲ್ಲಿ ಫ್ರೆಂಡ್ಸ್ ಯಾವುದೇ ರೀತಿ ನಿಮಗೆ ಪ್ರೂಫ್ ಅನ್ನ ಕೇಳೋದಿಲ್ಲ. ಓಕೆ, ಬಟ್ ಇಲ್ಲಿ ಒಂದು ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ನೀವೇನ್ ಆನ್ಸರ್ ಮಾಡಿರ್ತಿರಲ್ಲ ಅದನ್ನ ಫ್ರೆಂಡ್ಸ್ ನೀವು ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ಯಾಕಂದ್ರೆ ನೆಕ್ಸ್ಟ್ ಟೈಮ್ ಫ್ರೆಂಡ್ಸ್ ಅದು ರಿಪೀಟ್ ಆಗ್ತಾ ಇರುತ್ತೆ. ಸೊ ಅಲ್ಲಿ ನೀವೇನಾದ್ರೂ ಚೇಂಜಸ್ ಮಾಡಿದ್ರ ಅಂತ ಅನ್ಕೊಳ್ಳಿ, ಅನಂತರ ಫ್ರೆಂಡ್ಸ್ ನಿಮಗೆ ಸರ್ವಿಸ್ಗಳು ಸಿಗೋದಿಲ್ಲ. ಸೊ ಹಾಗಾಗಿ ನೀವೇನೋ ಆನ್ಸರ್ ಮಾಡಿರ್ತಿರಲ್ಲ ಅದನ್ನ ನೀವು ಜ್ಞಾಪಕದಲ್ಲಿ ಇಟ್ಕೊಂಡು ನೆಕ್ಸ್ಟ್ ಟೈಮ್ ಕೂಡ ಫ್ರೆಂಡ್ಸ್ ನೀವು ಅದೇ ಸೇಮ್ ಆನ್ಸರ್ನ ಕೊಡೋಕೆ ಟ್ರೈ ಮಾಡಿ. Okay, what is your relationship status ಅಂತ ಕೇಳ್ತಿದೆ. ನೆಕ್ಸ್ಟ್ ಕ್ವಶನ್ ನೋಡಿ ಫ್ರೆಂಡ್ಸ್, ಇಲ್ಲಿ what the best describe your current household ಅಂತಿದೆ. ಇಲ್ಲಿ ಫ್ರೆಂಡ್ಸ್ ಅವ್ರು ನಿಮಗೆ ಕೇಳ್ತಾರೆ, ನೀವು ರೆಂಟೆಡ್ ಮನೇಲಿ ಇರ್ತೀರಾ ಅಥವಾ ಓನ್ ಮನೇಲಿ ಇರ್ತೀರಾ ಅಥವಾ ಅಪಾರ್ಟ್ಮೆಂಟ್ ಅಲ್ಲಿ ಇರ್ತೀರಾ ಅಂತ ಇಲ್ಲಿ ನಿಮಗೆ ಕ್ವಶನ್ಸ್ ಕೇಳ್ತಿದೆ. ಅದಕ್ಕೆ ಫ್ರೆಂಡ್ಸ್ ನಿಮಗೆ ಆನ್ಸರ್ ಮಾಡಬೇಕಾಗುತ್ತೆ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಒಂದು ಟ್ರಿಕ್ಕಿ ಕ್ವಶನ್ ಕೇಳಿದರೆ please choose the option best describes your household ಅಂತಿದೆ. ಸೊ ಇಲ್ಲಿ ಫ್ರೆಂಡ್ಸ್ ಇದನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸಿಂಪ್ಲಿ ನಾನು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟ್ ನೋಡ್ತಾ ಇರ್ಬೋದು friends, what is your current employment status ಕೇಳ್ತಿದೆ. So ನೀವು ಸ್ಟೂಡೆಂಟ್ ಇದ್ದೀರಾ, ವರ್ಕ್ ಮಾಡ್ತೀರಾ, ಬಿಸ್ನೆಸ್ ಮಾಡ್ತೀರಾ ಅಂತ ಕೇಳ್ತಿದ್ದಾರೆ. ಸೊ ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಯಾವ್ದು ಬೇಕು ನೀವು ಅದನ್ನ ಸೆಲೆಕ್ಟ್ ಮಾಡಬಹುದು. ಇಲ್ಲಿ ಸೆಲ್ಫ್ ಎಂಪ್ಲಾಯ್ಡ್ ಫುಲ್ ಟೈಮ್ ಅಂತ ಸೆಲೆಕ್ಟ್ ಮಾಡಿ ಸಿಂಪ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಒಂದು ಕ್ವಶನ್ ಬಂದಿದೆ, which of the following categories best describe your organisation primary industry ಅಂತಿದೆ. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ನಾವು ಇವಾಗ ಸಿಂಪ್ಲಿ ಏನ್ ಮಾಡೋಣ, ಇಲ್ಲಿಂದ ನಾನು ಕಂಪ್ಯೂಟರ್ ಸಾಫ್ಟ್ವೇರ್ ಅಂತ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಗಾಬರಿಯಾಗಿ ನೀವು ಆನ್ಸರ್ ಮಾಡಕ್ ಹೋಗ್ಬಿಡಿ, ಇದೇನು ಫ್ರೆಂಡ್ಸ್ ಯಾರು ಪ್ರೂಫ್ ಕೇಳೋದಿಲ್ಲ. ಜಸ್ಟ್ ಸಿಂಪ್ಲಿ ಫ್ರೆಂಡ್ಸ್ ನೀವೇನು ಆನ್ಸರ್ ಮಾಡ್ತೀರಾ ಅದನ್ನ ಜ್ಞಾಪಕದಲ್ಲಿ ಇಟ್ಕೊಳ್ಳಿ ಅಷ್ಟೇ ಹೇಳೋದು. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಕ್ವಶನ್ ಕೇಳಿದ್ರೆ which department do you primarily work with in organisation ಅಂತ ಕೇಳಿದೆ. ಇದನ್ನ ಸೆಲೆಕ್ಟ್ ಮಾಡಿ ನಾನು ಸಿಂಪ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಓಕೆ, ಸೊ ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿಂದ ಇವಾಗ ನಾನು I T software ಅಂತ ಸೆಲೆಕ್ಟ್ ಮಾಡ್ತಿದ್ದೀನಿ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿ approximately how many employees work at your organisation ಅಂತ ಕೇಳಿದ್ರೆ, ಸೊ ಇಲ್ಲಿ ಫ್ರೆಂಡ್ಸ್ ನಾನು ಕೇವಲ ಒಂದು ಸೆಲೆಕ್ಟ್ ಮಾಡ್ತೀನಿ, ಯಾಕಂದ್ರೆ ನಾನು ಸೆಲ್ಫ್ ಎಂಪ್ಲಾಯ್ಡ್ ಅಂತ ನಾನು ಅವಾಗಲೇ ಸೆಲೆಕ್ಟ್ ಮಾಡಿದೆ. ಓಕೆ, ಸೊ ಈ ರೀತಿ ಫ್ರೆಂಡ್ಸ್ ಇವರು ಟ್ರಿಕಿ ಕ್ವಶನ್ ಕೇಳ್ತಾರೆ, ನಿಮ್ಗೆ ಕೂಡ ಈ ರೀತಿ ಆನ್ಸರ್ ಮಾಡಬೇಕಾಗುತ್ತೆ. What is your current household income ಅಂತಿದೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮ್ದು ಹೌಸ್ ಹೋಲ್ಡ್ ಅಂದ್ರೆ ಮನೆಯಲ್ಲಿ ಟೋಟಲ್ ನಿಮ್ದು ಇಯರ್ಲಿ ಇನ್ಕಮ್ ಎಷ್ಟಾಗುತ್ತೆ ಅಂತ ಕೇಳ್ತಿದ್ದಾರೆ. ಓಕೆ, ನೋಡಿ ಫ್ರೆಂಡ್ಸ್, ಇಲ್ಲಿ ಹೌಸ್ ಹೋಲ್ಡ್ ಇನ್ಕಮ್ ಕೇಳ್ತಿದ್ದಾರೆ. ಸೊ ಇಲ್ಲಿ ಫ್ರೆಂಡ್ಸ್ ನೀವು ಎಷ್ಟು ಜಾಸ್ತಿ ಅಮೌಂಟ್ ಅನ್ನ ಸೆಲೆಕ್ಟ್ ಮಾಡ್ತಿರಲ್ಲ ಅಷ್ಟು ಫ್ರೆಂಡ್ಸ್ ನಿಮಗೆ ಸರ್ವಿಸ್ಗಳು ಬರುತ್ತೆ. ಯಾಕಂದ್ರೆ ಯಾವುದೇ ಒಂದು ಕಂಪನಿ ನೋಡಿ ಫ್ರೆಂಡ್ಸ್ ಅವ್ರೇನ್ ಮಾಡ್ತಾರೆ ಗೊತ್ತಾ, ಯಾರ ಹತ್ರ ದುಡ್ಡು ಇರುತ್ತಲ್ಲ ಅವ್ರದ್ದು ಒಪಿನಿಯನ್ ಅನ್ನ ಕಲೆಕ್ಟ್ ಮಾಡೋಕೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಯಾರ ಹತ್ರ ದುಡ್ಡು ಇರೋದಿಲ್ಲ ಅವ್ರ ಒಪಿನಿಯನ್ ಫ್ರೆಂಡ್ಸ್ ಅವರು ಕಲೆಕ್ಟ್ ಮಾಡ್ಕೊಳ್ಳೋದಿಲ್ಲ, ಯಾಕಂದ್ರೆ ಅದರಿಂದ ಅವ್ರಿಗೆ ಏನು ಲಾಭ ಇರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ನಾನು ಸ್ವಲ್ಪ ಜಾಸ್ತಿ ನೀವು ಆದಷ್ಟು ಸ್ವಲ್ಪ ಜಾಸ್ತಿ ಅಮೌಂಟ್ ಅನ್ನ ಕೊಡಿ, ಹಾಗಂತ ನೀವು ಇಲ್ಲಿ ಮಿಲಿಯನ್ ಮಿಲಿಯನ್ ಅಂತ ಕೊಟ್ಟಿದ್ರೆ ಸೊ ಇದನ್ನೆಲ್ಲ ನೀವು ಸೆಲೆಕ್ಟ್ ಮಾಡಕ್ ಹೋಗ್ಬಿಡಿ. ಓಕೆ, ಸೊ ಒಂದು ನೋಡಿಕೊಂಡು ಒಂದು ಮಿಡಲ್ ಅಲ್ಲಿ ನೀವು ಅಂತ ಸೆಲೆಕ್ಟ್ ಮಾಡಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಎಂಟರಿಂದ ಹತ್ತು ಲಕ್ಷ ಇಯರ್ಲಿ ಇನ್ಕಮ್ ಇದೆ ಅಂತ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಇಷ್ಟ ನಂತರ ಸಿಂಪ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡೋಣ. ಓಕೆ, ನೆಕ್ಸ್ಟ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಒಂದು ಕ್ವಶನ್ ಕೇಳಿದೆ, in your household are you the person who makes most of the daily purchase decisions ಅಂತಿದೆ. ಅಂದ್ರೆ ನೀವು ಮನೇಲಿ ಏನೊಂದು ಪರ್ಚೇಸ್ ಮಾಡೋ ಡಿಸಿಷನ್ ನೀವೇ ಮಾಡ್ತಾರ ಅಥವಾ ಬೇರೆಯವರು ಇದಾರ ಅಂತ ಕೇಳ್ತಾರೆ. ಸೊ ಇಲ್ಲಿ ಫ್ರೆಂಡ್ಸ್ ನಾವು ಎಸ್ ಆಲ್ ಡಿಸಿಷನ್ಸ್ ಅಂತ ನಾನು ಸೆಲೆಕ್ಟ್ ಮಾಡ್ತೀನಿ, ಆಮೇಲೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ what language do you speak ಅಂತಿದೆ. ಸೊ ಇಲ್ಲಿ ಫ್ರೆಂಡ್ಸ್ ನಾನು ಮೊದಲಿಗೆ ಇಂಗ್ಲೀಷ್ ಅನ್ನ ಸೆಲೆಕ್ಟ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿ ನಾನು ಇವಾಗ ಕನ್ನಡ ಇದ್ರೆ ಕನ್ನಡ ಸೆಲೆಕ್ಟ್ ಮಾಡೋಣ, ಹಿಂದಿ ಅಂತಿದೆ. ಓಕೆ, ನೆಕ್ಸ್ಟ್ ಇಲ್ಲಿ ಕನ್ನಡ ಕೂಡ ಇರ್ಬೋದು. ಸೊ ಇಲ್ಲಿಂದ ಫ್ರೆಂಡ್ಸ್ ನಾನು ಇವಾಗ ಕನ್ನಡ ಅಂತ ಕೂಡ ಸೆಲೆಕ್ಟ್ ಮಾಡ್ತೀನಿ. ಓಕೆ, ಸೊ ಎಷ್ಟು ನಿಮಗೆ ಲ್ಯಾಂಗ್ವೇಜಸ್ ಬರುತ್ತೆ ಆ ಲ್ಯಾಂಗ್ವೇಜ್ ಅನ್ನ ನೀವು ಸಿಂಪ್ಲಿ ಸೆಲೆಕ್ಟ್ ಮಾಡಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಹಿಂದಿ ಅಂದ ತಕ್ಷಣ ನಮಗೆ ಹಿಂದಿಯಲ್ಲಿ ಕ್ವಶನ್ ಬಂದಿದೆ. ಓಕೆ, ಸೊ ನೋಡಿ ಯಾವ ರೀತಿ ಇವರು ಟ್ರಿಕ್ಕಿ ಕ್ವಶನ್ಸ್ ಗಳನ್ನ ಕೇಳ್ತಾರೆ ಅಂತ. ಸೊ ಇಲ್ಲಿ ಫ್ರೆಂಡ್ಸ್ ನೀವು ಅವಾಗಲೇ ನಾವು ಆನ್ಸರ್ ಮಾಡಿದ್ವಿಲ್ಲ ಹೌಸ್ ಹೋಲ್ಡ್ ಇನ್ಕಮ್ ಎಷ್ಟಿತ್ತು ಅಂತ, ಅದನ್ನೇ ಫ್ರೆಂಡ್ಸ್ ನಾವು ಇವಾಗ ಸೇಮ್ ಇಲ್ಲಿ ಸೆಲೆಕ್ಟ್ ಮಾಡ್ತಾ ಇದೀನಿ. ಎಂಟು ಲಕ್ಷದಿಂದ ಒಂಬತ್ತು ಲಕ್ಷ ಅಂತ ಸೆಲೆಕ್ಟ್ ಮಾಡ್ತೀನಿ. ಸಪೋಸ್ ನೋಡಿ ಫ್ರೆಂಡ್ಸ್, ನೀವು ಅವಾಗ ಬೇರೆ ಒಂದು ಸೆಲೆಕ್ಟ್ ಮಾಡಿ ಈಗ ನೀವು ಮತ್ತೆ ಒಂದು ಬೇರೆ ಆನ್ಸರ್ ಸೆಲೆಕ್ಟ್ ಮಾಡ್ತಾರೆ ಅಂತ ಅನ್ಕೊಳ್ಳಿ, ಇವ್ರಿಗೆ ಗೊತ್ತಾಗುತ್ತೆ ನೀವು ಆನೆಸ್ಟ್ ಆಗಿ ಆನ್ಸರ್ ಮಾಡ್ತಾ ಇಲ್ಲ ಅಂತ. ಸೊ ಬೇಸಿಕಲಿ ಫ್ರೆಂಡ್ಸ್ ಇದು ಪ್ರೊಫೈಲ್ ಸರ್ವೆ ಕಂಡಕ್ಟ್ ಮಾಡೋಕೆ ರೀಸನ್ ಇರುತ್ತೆ, ಅವ್ರು ನೋಡ್ತಾರೆ ನೀವು ಎಷ್ಟು ಆನೆಸ್ಟ್ ಆಗಿ ಆನ್ಸರ್ ಮಾಡ್ತಾ ಇರೋ ಇಲ್ವೋ ಅಂತ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸೇಮ್ ಆನ್ಸರ್ ಅನ್ನ ಸೆಲೆಕ್ಟ್ ಮಾಡ್ತೀನಿ, ಮತ್ತೆ ನಾನು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಮತ್ತೆ ಆ ಕ್ವಶನ್ ರಿಪೀಟ್ ಆಗಿದೆ, what is the highest level of education you have completed ಅಂತಿದೆ. ಸೊ ಇಲ್ಲಿಂದ ಫ್ರೆಂಡ್ಸ್ ನಾನು ಮಾಸ್ಟರ್ ಡಿಗ್ರೀಸ್ ಅಂತ ಮತ್ತೆ ಸೆಲೆಕ್ಟ್ ಮಾಡ್ತೀನಿ. ಸೊ ಇಲ್ಲಿ ಫ್ರೆಂಡ್ಸ್ ನೀವು ಚೇಂಜ್ ಮಾಡಿದ್ರ ಅಂತ ಅನ್ಕೊಳ್ಳಿ, ಕ್ವಶನ್ ಓದದೇ ನೀವು ಸಿಂಪ್ಲಿ ಹಾಗೆ ನೀವು ಆನ್ಸರ್ನ ಸೆಲೆಕ್ಟ್ ಮಾಡ್ತಾ ಹೋದ್ರೆ ಡೆಫಿನೆಟ್ಲಿ ಫ್ರೆಂಡ್ಸ್ ನಿಮಗೆ ಸರ್ವಿಸ್ಗಳು ಬರೋದಿಲ್ಲ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿಗೆ ಯಾವಾಗ ನನ್ನ ಸರ್ವೆ ಕಂಪ್ಲೀಟ್ ಇದೆ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿ ನಮಗೆ ಅಡ್ರೆಸ್ ಅನ್ನ ಕೇಳಕ್ಕೆ ಹೇಳ್ತಿದೆ. ಸೊ ಇಲ್ಲಿಂದ ಫ್ರೆಂಡ್ಸ್ ನಾನು ಅಡ್ರೆಸ್ ಅನ್ನ ಕೊಡ್ತಿದ್ದೀನಿ, ಸಿಟಿ, ಸ್ಟೇಟ್, ಜಿಪ್ ಕೋಡ್ ಅಂತ ಕೇಳ್ತಿದೆ. ಸೊ ಇದನ್ನ ಫ್ರೆಂಡ್ಸ್ ನೀವು ಕೊಟ್ಟರೆ ಇಲ್ಲಿಗೆ ನಿಮಗೆ ದುಡ್ಡು ಸಿಗುತ್ತೆ, ಎರಡು ಸೆಂಟ್ಸ್ ಏನು ನಿಮಗೆ ಸಿಗುತ್ತೆ. ಓಕೆ ಓಕೆ ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿ ನಿಮ್ದು ಕಂಪ್ಲೀಟ್ ಆಗಿದೆ. ಇದಕ್ಕೋಸ್ಕರ ನಮಗೆ ಕೆಲವೊಂದಿಷ್ಟು ಸೆಂಟ್ಸ್ ಸಿಕ್ಕಿರುತ್ತೆ. ನೆಕ್ಸ್ಟ್ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇದೊಂದು ನಿಮಗೆ ಸರ್ವೆ ರೆಕಮೆಂಡ್ ಮಾಡ್ತಿದೆ. ಈ ಸರ್ವೆ ಕಂಪ್ಲೀಟ್ ಮಾಡಿದ್ರೆ ಅಂತ ಅನ್ಕೊಳ್ಳಿ, ನಿಮಗೆ ಇಲ್ಲಿ ಇಪ್ಪತ್ಮೂರು ಸೆಂಟ್ ಸಿಗುತ್ತೆ. ಇಪ್ಪತ್ಮೂರು ಸೆಂಟ್ ಅಂದ್ರೆ ಹದಿನೆಂಟು ರೂಪಾಯಿ ಫ್ರೆಂಡ್ಸ್ ನಿಮಗೆ ಸಿಗುತ್ತೆ. ಓಕೆ, ಸೊ ಮೊದಲಿಗೆ ಫ್ರೆಂಡ್ಸ್ ಇವಾಗ ಇದನ್ನ ಕ್ಲೋಸ್ ಮಾಡ್ತಿದ್ದೀನಿ. ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ಬರೋಣ ಸಿಂಪ್ಲಿ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿ ಇವಾಗ ನಂದು ಎಷ್ಟು ಅರ್ನಿಂಗ್ ಆಗಿದೆ, ನೈನ್ ಸೆಂಟ್ಸ್ ನಾ ಅರ್ನ್ ಮಾಡಿದೀನಿ. ಓಕೆ, ಸೊ ನೋಡ್ತಾ ಇದ್ದೀರಾ. ಓಕೆ, ಹಾಗೆ ಫ್ರೆಂಡ್ಸ್ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದಾಗ ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಯಾವಾಗ ನೀವು ನಿಮ್ದು ಪ್ರೊಫೈಲ್ ಸರ್ವಿಸ್ ನ ಕಂಪ್ಲೀಟ್ ಮಾಡ್ತೀರಾ, ಕಂಪ್ಲೀಟ್ ಮಾಡಿದ ಆ ನಂತರ ಇಲ್ಲಿ ನೋಡಿ ಫ್ರೆಂಡ್ಸ್ ನಿಮ್ಮ ಮುಂದೆ ಎಷ್ಟೊಂದು ಸರ್ವಿಸ್ಗಳು ಓಪನ್ ಆಗಿದೆ ಅಂತ. ಈ ಸರ್ವಿಸ್ ಅನ್ನ ಫ್ರೆಂಡ್ಸ್ ನಿಮಗೆ ಸಿಂಪ್ಲಿ ಕಂಪ್ಲೀಟ್ ಮಾಡ್ತಾ ಹೋಗಬೇಕಾಗುತ್ತೆ. ಇಲ್ಲಿಂದ ಫ್ರೆಂಡ್ಸ್ ನೀವು ಪ್ರತಿಯೊಂದು ಸರ್ವೆ ಕಂಪ್ಲೀಟ್ ಮಾಡಿದ ನಂತರ ನಿಮಗೆ ಕೆಲವೊಂದಿಷ್ಟು ಅಮೌಂಟ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ ಫ್ರೆಂಡ್ಸ್, ಈ ಸರ್ವೆ ಏನಿದೆಯಲ್ಲ ಇಪ್ಪತ್ತು ನಿಮಿಷದಿದೆ. ಈ ಸರ್ವೆನ ಕಂಪ್ಲೀಟ್ ಮಾಡಿದ್ರ ಅಂತ ಅನ್ಕೊಳ್ಳಿ, ಇಲ್ಲಿ ನಿಮಗೆ ಒಂದು ಡಾಲರ್ ಸಿಗುತ್ತೆ. ಒಂದು ಡಾಲರ್ ಅಂದ್ರೆ ಫ್ರೆಂಡ್ಸ್ ಎಷ್ಟಾಗುತ್ತೆ ನಮ್ಮ ಇಂಡಿಯನ್ ರುಪೀಸ್ ಅಲ್ಲಿ ಎಂಬತ್ತೆರಡು ರೂಪಾಯಿ ಆಗುತ್ತೆ. ಓಕೆ, ಸೊ ಈ ಒಂದು ಸರ್ವೆನ ಕಂಪ್ಲೀಟ್ ಮಾಡೋದ್ರಿಂದ ನಿಮಗೆ ಎಂಬತ್ತೆರಡು ರೂಪಾಯಿ ಸಿಗುತ್ತೆ. ಓಕೆ, ಸೊ ಈ ರೀತಿ ಫ್ರೆಂಡ್ಸ್ ನಿಮಗೆ ಇಲ್ಲಿ ಸರ್ವಿಸ್ಗಳು ಡೈಲಿ ಬೇಸಿಸ್ ಮೇಲೆ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಅದೇ ರೀತಿ ಫ್ರೆಂಡ್ಸ್ ನೀವು ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ನೋಡ್ತಾ ಇರಬಹುದು your survey profile ಅಂತಿದೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಡೈಲಿ ಕ್ವಶನ್ ಕೇಳಾಗುತ್ತೆ. ಸೊ ನೋಡ್ತಾ ಇರಬಹುದು ಹತ್ತು ಕ್ವಶನ್ಗಳು ಕೇಳಾಗುತ್ತೆ. ಇದನ್ನ ನೀವು ಆನ್ಸರ್ ಮಾಡ್ತಾ ಹೋದ್ರೆ ಇಲ್ಲಿ ನಿಮಗೆ ಟೂ ಸೆಂಟ್ಸ್ ಸಿಗ್ತಾ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೇವಲ ಸರ್ವೆ ಕಂಪ್ಲೀಟ್ ಮಾಡೋದ್ರಿಂದ ನಿಮಗೆ ಅರ್ನಿಂಗ್ ಆಗೋದಿಲ್ಲ. ಇಲ್ಲಿ ಫ್ರೆಂಡ್ಸ್ ಬೇರೆ ಬೇರೆ ಮೆಥಡ್ಸ್ ಇದೆ ಅರ್ನಿಂಗ್ ಮಾಡೋದು, ಅದು ಕೂಡ ನಿಮಗೆ ಹೇಳ್ತೀನಿ. ಸಿಂಪ್ಲಿ ಫ್ರೆಂಡ್ಸ್ ನೀವೇನ್ ಮಾಡಿ, ಇಲ್ಲಿ ಮೇಲ್ಗಡೆ ಆಫರ್ಸ್ ಅಲ್ಲಿ ಬನ್ನಿ, ಆಫರ್ಸ್ ಅಲ್ಲಿ ಬಂದು ನೋಡ್ತಾ ಇರಬಹುದು. ಇಲ್ಲಿ ಫ್ರೆಂಡ್ಸ್ ನಿಮಗೆ ಕೆಲವೊಂದಿಷ್ಟು ಆಪ್ಷನ್ಗಳು ನೋಡೋಕೆ ಸಿಗ್ತಾ ಇದೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಫಾರ್ ಎಕ್ಸಾಂಪಲ್ ನಾನು ಆಫರ್ ಟೋರೋ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿ ನಿಮಗೆ ಕೆಲವೊಂದಿಷ್ಟು ಆಪ್ಸ್ಗಳು ನೋಡೋಕೆ ಸಿಗುತ್ತೆ. ಸೊ ನೀವು ಈ ಆಪ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ಫ್ರೆಂಡ್ಸ್ ನಿಮಗೆ ಅರ್ನಿಂಗ್ ಆಗುತ್ತೆ. ಎಷ್ಟು ಅರ್ನಿಂಗ್ ಆಗುತ್ತೆ ಅಂತ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ನೋಡ್ತಾ ಇರಬಹುದು. ಇಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಈ ಆಪ್ ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಆದ ನಂತರ ಒಂದು ಮೂರು ದಿನ ನಾಲ್ಕು ದಿನ ಬಿಟ್ಟ ಆದ ನಂತರ ಫ್ರೆಂಡ್ಸ್ ನೀವು ಬೇಕಾದ್ರೆ ಅದನ್ನ ಡಿಲೀಟ್ ಕೂಡ ಮಾಡಬಹುದು. ಓಕೆ, ಸೊ ಇಲ್ಲಿ ನೋಡ್ತಾ ಇರಬಹುದು ಈ ರೀತಿ ಫ್ರೆಂಡ್ಸ್ ಇಲ್ಲಿಂದ ಮಲ್ಟಿಪಲ್ ವೇಸ್ ಇದೆ ಅರ್ನಿಂಗ್ ಮಾಡೋದು. ಸೊ ಇಲ್ಲಿ ನೀವು ಆಪ್ಸ್ ಗಳಿಂದ ಕೂಡ ಅರ್ನಿಂಗ್ ಮಾಡಬಹುದು, ಸರ್ವಿಸ್ ಅನ್ನ ಕಂಪ್ಲೀಟ್ ಮಾಡಿ ಕೂಡ ಅರ್ನಿಂಗ್ ಮಾಡಬಹುದು. ಇಲ್ಲಿ ನೋಡ್ತಾ ಇರಬಹುದು ಆಫರ್ಸ್ ಅಲ್ಲಿ ಬಂದು ನೋಡಿ ಫ್ರೆಂಡ್ಸ್ ನಿಮಗೆ ಬೇರೆ ಬೇರೆ ಆಪ್ಷನ್ಗಳು ನೋಡೋಕೆ ಸಿಗುತ್ತೆ. ಓಕೆ, ಇದರ ಜೊತೆಲಿ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರಬಹುದು ನಿಮಗೆ ಇನ್ನೊಂದು ಆಪ್ಷನ್ ನೋಡೋಕೆ ಸಿಗುತ್ತೆ, ಅಫಿಲಿಯೇಟ್ ಪ್ರೋಗ್ರಾಮ್ ಅಂತ. ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿ ಫ್ರೆಂಡ್ಸ್ ನಿಮಗೆ ಒಂದು ಲಿಂಕ್ ಜನರೇಟ್ ಆಗುತ್ತೆ. ಸೊ ನೋಡ್ತಾ ಇರಬಹುದು ಈ ಲಿಂಕ್ ಅನ್ನ ಬಳಸ್ಕೊಂಡು ಕೂಡ ಫ್ರೆಂಡ್ಸ್ ನಿಮ್ಮ ಫ್ರೆಂಡ್ಸ್ಗೆ ರೆಫರ್ ಮಾಡ್ತಾರೆ ಅಂತ ಅನ್ಕೊಳ್ಳಿ. ಇಲ್ಲಿಂದ ಕೂಡ ಫ್ರೆಂಡ್ಸ್ ನೀವು ಅರ್ನಿಂಗ್ಸ್ ಅನ್ನ ಮಾಡಬಹುದು. ಸೊ ಸ್ಟಾರ್ಟಿಂಗ್ ಅಲ್ಲಿ ಫ್ರೆಂಡ್ಸ್ ನಮಗೆ ನೀವು ವಿಡಿಯೋ ತೋರಿಸಿದಿಲ್ಲ, ಅವರು ಕೂಡ ಫ್ರೆಂಡ್ಸ್ ಇದೇ ಮೆಥಡ್ ಇಂದ ಇಷ್ಟೊಂದು ಅರ್ನಿಂಗ್ಸ್ ಅನ್ನ ಮಾಡಿದ್ದಾರೆ. ಓಕೆ, I hope ನೀವು ಇದು ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಸೊ ನೋಡಿ ಫ್ರೆಂಡ್ಸ್, ವಿತ್ ಪ್ರೂಫ್ ನಿಮಗೆ ತೋರಿಸಿದೀನಿ. ಈ ಒಂದು ವೆಬ್ಸೈಟ್ ಇಂದ, ಈ ರೀತಿಯ ಒಂದು ವೆಬ್ಸೈಟ್ ಇಂದ ಫ್ರೆಂಡ್ಸ್ ಅವರು ಒಂದು ಕೋಟಿ ಅರ್ನ್ ಮಾಡಿದ್ರೆ.
ಅವ್ರದ್ದು ನಿಮಗೆ ವಿಡಿಯೋ ಲಿಂಕ್ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಅವ್ರದ್ದು ವಿಡಿಯೋ ಲಿಂಕ್ ಕೂಡ ಸೆಂಡ್ ಮಾಡ್ತೀನಿ ಅಂತೆ. ಆ ಇಂಟರ್ವ್ಯೂ ಕೂಡ ಹೋಗಿ ನೀವು ನೋಡಬಹುದು. ಸೊ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂಥ ವೆಬ್ಸೈಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿರುವಂಥ ವೆಬ್ಸೈಟ್ ಇದೆ. ಡೆಫಿನೆಟ್ಲಿ ಫ್ರೆಂಡ್ಸ್ ಇದರ ಮೇಲೆ ಟ್ರೈ ಮಾಡಬಹುದು. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಪ್ರಶ್ನೆ ಬರ್ತೀನಿ ನಿಮಗೆ ದುಡ್ಡು ಯಾವ ರೀತಿ ಸಿಗುತ್ತೆ ಅಂತ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ನೀವು ಮಾಡಿ ಸಿಂಪ್ಲಿ ಕ್ಯಾಶ್ ಔಟ್ ಮೇಲೆ ಬಂದು ಕ್ಲಿಕ್ ಮಾಡಿ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ನಿಮಗೆ ಬೇರೆ ಬೇರೆ ಪೇಮೆಂಟ್ ಮೆಥಡ್ಗಳು ನೋಡೋಕೆ ಸಿಗುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ಫಸ್ಟ್ ಒಂದು ಬಂದ್ಬಿಟ್ಟು ಪೇಪಾಲ್ ಅಂತಿದೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ರೆಕಮೆಂಡ್ ಮಾಡ್ತೀನಿ, ಪೇಪಾಲ್ ಬೆಸ್ಟ್ ಇದೆ. ಸೊ ಪೇಪಾಲ್ ನೋಡಿ ಫ್ರೆಂಡ್ಸ್ ಒಂದು ಪೇಮೆಂಟ್ ಗೇಟ್ವೇ ಇದೆ. ಅಂದ್ರೆ ನೀವು ಯಾವುದೇ ಬೇರೆ ಕಂಟ್ರಿಯಿಂದ ದುಡ್ಡು ನಮ್ಮ ಕಂಟ್ರಿಲಿ ಬೇಕು ಅಥವಾ ನಮ್ಮ ದೇಶದಲ್ಲಿ ನಾವು ತಗೋಬೇಕು ಅಂದ್ರೆ ಒಂದು ಪೇಮೆಂಟ್ ಗೇಟ್ವೇ ಅನ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ಪೇಪಾಲ್ ಬೆಸ್ಟ್ ಇದೆ. ಪೇಪಾಲ್ ಅಲ್ಲಿ ನಿಮ್ಮ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ, ಫ್ರೀಯಲ್ಲಿ ಕ್ರಿಯೇಟ್ ಆಗುತ್ತೆ, ಯಾವುದೇ ರೀತಿ ದುಡ್ಡು ಕೂಡ ಅವಶ್ಯಕತೆ ಇಲ್ಲ. ಕೇವಲ ಎರಡು ನಿಮಿಷದಲ್ಲಿ ನಿಮ್ಮ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಅಕೌಂಟ್ ಅನ್ನ ಕ್ರಿಯೇಟ್ ಮಾಡೋದು ಆದ ನಂತರ ಫ್ರೆಂಡ್ಸ್ ನೀವೇನ್ ಮಾಡಬೇಕಾಗುತ್ತೆ, ಇಲ್ಲಿ ಅರ್ನಿಂಗ್ ಆದ ತಕ್ಷಣ ಇಲ್ಲಿ ನೋಡ್ತಾ ಇರಬಹುದು ಸ್ಟಾರ್ಟಿಂಗ್ ಫ್ರಮ್ ಟೆನ್ ಡಾಲರ್ ಅಂತಿದೆ. ಸೊ ಯಾವಾಗ ಫ್ರೆಂಡ್ಸ್ ಇದರಲ್ಲಿ ಹತ್ತು ಡಾಲರ್ ಅರ್ನ್ ಮಾಡ್ತಿರಲ್ಲ, ಹತ್ತು ಡಾಲರ್ ಅರ್ನ್ ಮಾಡಿದ ಆದ ನಂತರ ಇದರ ಮೇಲೆ ಬಂದು ಸಿಂಪ್ಲಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರಬಹುದು ಹತ್ತು ಡಾಲರ್ ಆದ ನಂತರ ನಿಮ್ದು ಆಪ್ಷನ್ ಬರುತ್ತೆ ನಿಮ್ದು ಪೇಪಾಲ್ ಇಮೇಲ್ ಐಡಿನ ಮೆನ್ಷನ್ ಮಾಡೋಕೆ. ಸೊ ಯಾವಾಗ ನಿಮ್ಮ ಪೇಪಾಲ್ ಇಮೇಲ್ ಐಡಿನ ಕೊಡ್ತಿರಲ್ಲ, ನಿಮ್ಮ ಪೇಪಾಲ್ ಅಕೌಂಟ್ಗೆ ಇವರು ಹತ್ತು ಡಾಲರ್ ಸೆಂಡ್ ಮಾಡ್ತಾರೆ. ಆ ಹತ್ತು ಡಾಲರ್ ಫ್ರೆಂಡ್ಸ್ ನೀವೇನ್ ಮಾಡಬಹುದು ಅಂದ್ರೆ ಪೇಪಾಲ್ ಅಕೌಂಟ್ ಇಂದ ಡೈರೆಕ್ಟ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಟ್ರಾನ್ಸ್ಫರ್ ತಗೋಬಹುದು. ಓಕೆ, ಸೊ ಇದು ಕೂಡ ನಿಮಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೋತಿದ್ದೀನಿ. ಓಕೆ, ಸೊ ನೋಡಿದ್ರಲ್ಲ ವಿತ್ ಪ್ರೂಫ್ ನನಗೆ ತೋರಿಸಿದೀನಿ. ಸೊ ಡೆಫಿನೆಟ್ಲಿ ಫ್ರೆಂಡ್ಸ್ ಇದರ ಮೇಲೆ ವರ್ಕ್ ಮಾಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಕ್ಕೆ ಹೋಗ್ಬೇಡಿ. ಮತ್ತೆ ಸಿಗ್ತೀನಿ ನಿಮಗೆ ಇದೇ ರೀತಿ ನೆಕ್ಸ್ಟ್ ವಿಡಿಯೋಲಿ. Thank you.